ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.
ಹಿಂದಿನ ಸಂಚಿಕೆಯಲ್ಲಿ ವರುಣಾದಲ್ಲಿರುವ ಮಹದೇಶ್ವರ ದೇವಸ್ಥಾನದ ಬಗ್ಗೆ ತಿಳಿದುಕೊಂಡೆವು. ಈ ದಿನ ಆ ದೇವಾಲಯದ ಸಮೀಪದಲ್ಲಿಯೇ ಇರುವಂತಹ ಅತ್ಯಂತ ಪ್ರಾಚೀನವಾದ ಮಹಾಲಿಂಗೇಶ್ವರ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ವರುಣ ಕೆರೆಯ ಪರಿಚಯವನ್ನು ಮಾಡುವಾಗ ವರುಣ ಗ್ರಾಮದ ಇತಿಹಾಸವನ್ನು ಸ್ವಲ್ಪ ಭಾಗ ತಿಳಿದುಕೊಂಡಿದ್ದೆವು. ಈ ಗ್ರಾಮವು ಹಲವಾರು ರಾಜವಂಶಗಳಿಂದ ಆಳಲ್ಪಟ್ಟಿದೆ. ಒಂದಾನೊಂದು ಕಾಲದಲ್ಲಿಯೇ ಇದು ಅತ್ಯಂತ ಪ್ರಸಿದ್ಧವಾದಂತಹ ರಾಷ್ಟ್ರೀಯ ಹೆದ್ದಾರಿಯಾಗಿದ್ದು ಜೈನ ಕೇಂದ್ರವೂ ಸಹ ಆಗಿತ್ತು. ಇದಕ್ಕೆ ಕುರುಹುಗಳೆಂಬಂತೆ ಇಲ್ಲಿ ನಾವು ಅನೇಕ ಶಿಲ್ಪಗಳನ್ನು, ಶಾಸನಗಳನ್ನು ನೋಡಬಹುದಾಗಿರುತ್ತದೆ. ಈ ಗ್ರಾಮದಲ್ಲಿ ನಾವು ಎಂಟನೇ ಶತಮಾನದಲ್ಲಿ ಶ್ರೀ ಪುರುಷನು ಆಳಿದ್ದಕ್ಕೆ ಸಾಕ್ಷಿಯಾಗಿ ಶಿಲಾಶಾಸನವನ್ನು, ಚಾಲುಕ್ಯರ ಶಾಸನವನ್ನು ನೋಡಬಹುದಾಗಿರುತ್ತದೆ. ಹೀಗೆ ಹಲವಾರು ರಾಜವಂಶಗಳು ಈ ಈ ವರುಣ ಗ್ರಾಮದಲ್ಲಿ ಆಳ್ವಿಕೆ ನಡೆಸಿರುವುದಕ್ಕೆ ಸಾಕ್ಷಿ ದೊರೆತಿದೆ. ಈ ಗ್ರಾಮವು ಪ್ರಾಚೀನ ಜೈನ ಕೇಂದ್ರವಾಗಿದ್ದು ಇಲ್ಲಿ ಹಲವು ತೀರ್ಥಂಕರರ ಮೂರ್ತಿಗಳು ದೊರಕಿರುತ್ತವೆ. ಗಂಗರ ಕಾಲದ ಪ್ರಾಚೀನ ಜೈನ ಬಸದಿ ಇದ್ದು ಪ್ರಸ್ತುತ ನಾಶವಾಗಿದೆ. ಇದರ ಕುರುಹುಗಳೆಂಬಂತೆ ಸುಮಾರು ಆರು ಅಡಿ ಎತ್ತರದ ಜೈನ ತೀರ್ಥಂಕರನ ಮೂರ್ತಿ ಇದೆ. ಅಲ್ಲದೆ ಜೈನ ಯಕ್ಷ ಯಕ್ಷಿಯರ ಶಿಲ್ಪಗಳನ್ನು ನೋಡಬಹುದಾಗಿರುತ್ತದೆ. ಈ ಊರಿನ ಮನೆಯೊಂದರ ಹಿತ್ತಿಲಲ್ಲಿ ಬಿದ್ದಿದ್ದ ಶಾಂತಿನಾಥ ತೀರ್ಥಂಕರರ ಮೂರ್ತಿಯ ಪೀಠದ ಮೇಲೆ ಇರುವ ಶಾಸನದಿಂದ ವರುಣ ಒಂದು ಪ್ರಾಚೀನ ಜೈನ ಕೇಂದ್ರವೆಂದು ಸ್ಪಷ್ಟಪಡಿಸಲು ಆಧಾರಗಳಿವೆ. ಅದರ ಪಾಠವೇನೆಂದರೆ ರಜಗುರು ಮಂಡಳಾಚಾರ್ಯ ವಿಥಮ ಕರತ್ರಿ ಗೋತ್ರ ಪರಶುರಾಮ ಅಚನ ಚಾಮುಂಡರನು ವಾರುಣದ ಶಾಂತಿನಾಥ ತೀರ್ಥಂಕರನ ಮೂರ್ತಿಯನ್ನು ಮಾಡಿಸಿದರು ಎಂಬ ವಿವರಗಳಿವೆ. ಈ ಶಾಸನವು ಹತ್ತನೇ ಶತಮಾನಕ್ಕೆ ಸೇರಿದ್ದೆಂದು ಗುರುತಿಸಲಾಗಿದೆ. ಇದೇ ಊರಿನ ಹೊಲದ ಬದಿಯೊಂದರಲ್ಲಿ ನಿಂತಿರುವ ಕಲ್ಲಿನಲ್ಲಿ ಸಂಸ್ಕೃತ ಶಾಸನವಿದೆ. ಅದರಲ್ಲಿ ಜೈನ ಮುನಿ ಸನ್ಯಾಸವನ್ನು ಸ್ವೀಕರಿಸಿ ಮಡಿದ ವಿವರಗಳು ದಾಖಲಾಗಿದೆ. ಶಾಸನವು ಜೈನಸ್ತುತಿಯೊಂದಿಗೆ ಆರಂಭಿಸಿ ಶ್ರೀಪಾಳ ಮುನಿರಾತ್ರಿಯ ಎಂಬ ಜೈನಯತಿಯ ಶಿಷ್ಯಗಣದಲ್ಲಿ ವಿದುಷಾ ಶ್ರೇಷ್ಠರಾದ ಪದ್ಮಪ್ರಭ ಮುನೀಶ್ವರರೆಂಬ ಜೈನಯತಿಯ ಅನುಯಾಯಿ ಧರ್ಮಸೇನ ಮಹಾಮುನಿಯು ನಂದಿ ಸಂಘ, ದ್ರಾವಿಳ ಸಂಘ, ಅರುಂಗಳಾನ್ವಯ ಪ್ರಕಾರ ಸಮಾಧಿಸ್ಥನಾಗಿ ತ್ರಿದಿವವನ್ನು ಸೇರಿದನು ಎಂದು ಶಾಸನವನ್ನು ಕಡೆಯಲಾಗಿದೆ. ಇದು ಹದಿಮೂರನೇ ಶತಮಾನದ ಶಾಸನ ಎಂದು ಗುರುತಿಸಲಾಗಿದೆ. ಹದಿಮೂರನೇ ಶತಮಾನದಲ್ಲಿ ಹೊಯ್ಸಳರು ಆಳ್ವಿಕೆ ನಡೆಸುತ್ತಿದ್ದುದರ ಕುರುಹಾಗಿದೆ. ಜೈನ ಶಿಲ್ಪಗಳನ್ನೆಲ್ಲ ಈ ದೇವಾಲಯದ ಹೊರ ಆವರಣದಲ್ಲಿ ಜೋಡಿಸಿರುತ್ತಾರೆ. ಈಗ ನಾವು ನೋಡುತ್ತಿರುವುದೇ ವರುಣದ ಮಹಾಲಿಂಗೇಶ್ವರ ದೇವಾಲಯ. ಈ ದೇವಾಲಯವು ಸಹ ತೆರೆಯದೇ ಇದ್ದುದರಿಂದ ಸಾಧ್ಯವಾದಷ್ಟು ದರ್ಶನವನ್ನು ಮಾಡಿಸಲು ನಿಮಗೆ ಪ್ರಯತ್ನಿಸುತ್ತೇನೆ. ಈ ಕಿಟಕಿಯಿಂದ ನಾವು ಮಹಿಷಾಸುರ ಮರ್ದಿನಿಯನ್ನು ನೋಡುತ್ತಿದ್ದೇವೆ. ಅತ್ಯಂತ ಚಿತ್ತಾಕರ್ಷಕವಾಗಿರುವಂತಹ ಈ ಶಿಲ್ಪವನ್ನು ನೀವು ದರ್ಶಿಸಿ. ದೇವಾಲಯವನ್ನು ವೀಕ್ಷಿಸಲು ಬೆಳಿಗ್ಗೆ ಏಳೂವರೆಯಿಂದ ಒಂಬತ್ತರ ಅವಧಿಯಲ್ಲಿ ತೆರಳಬೇಕಾಗುತ್ತದೆ. ಉಳಿದ ಸಮಯದಲ್ಲಿ ಈ ದೇವಾಲಯವು ತೆರೆಯುವುದಿಲ್ಲವೆಂದು ಗ್ರಾಮಸ್ಥರು ತಿಳಿಸಿರುತ್ತಾರೆ. ಇದೇ ನೋಡಿ ವರುಣದ ಮಹಾಲಿಂಗೇಶ್ವರ ದೇವಾಲಯ. ಈ ದೇವಾಲಯವು ಗಂಗರ ಕಾಲದ ರಚನೆಯಾಗಿದ್ದು ಏಳನೇ ಶತಮಾನದಲ್ಲಿ ಈ ಮಹಾಲಿಂಗೇಶ್ವರರನ್ನು ಭೂತೇಶ್ವರ ಎಂದೇ ಕರೆಯಲಾಗುತ್ತಿತ್ತು. ಈ ದೇವಾಲಯದ ನವರಂಗದಲ್ಲಿ ಸಪ್ತಮಾತೃಕೆಯರ ವಿಗ್ರಹಗಳಿವೆ. ಇದು ಸಹ ಗಂಗರ ಕಾಲದ ರಚನೆಯಾಗಿದ್ದು ಈ ಶಿಲ್ಪಗಳು ಚಿತ್ತಾಕರ್ಷಕವಾಗಿದೆ. ದೇವಾಲಯವು ತೆರೆಯದೇ ಇರುವುದರಿಂದ ಒಳಗಿರುವ ಇತರ ಶಿಲ್ಪಗಳ ದರ್ಶನವನ್ನು ಮಾಡಿಸಲು ಸಾಧ್ಯವಾಗುತ್ತಿಲ್ಲ. ಒಳಭಾಗದಲ್ಲಿ ನಾಲ್ಕು ಚಿತ್ತಾಕರ್ಷಕ ನಂದಿ ವಿಗ್ರಹವು ನಾಲ್ಕು ದಿಕ್ಕಿಗೂ ತಿರುಗಿರುವಂತೆ ಇದೆ. ಹೊರಭಾಗವು ಸುಂದರವಾದ ರಚನೆಯನ್ನು ಹೊಂದಿದ್ದು ಮತ್ತೆ ಮತ್ತೆ ನೋಡಬೇಕೆನಿಸುವಂತೆ ಇದೆ. ಇದು ಪೂರ್ವಾಭಿಮುಖವಾಗಿದ್ದು ಪಾದಬಂಧ ಅಧಿಷ್ಠಾನವನ್ನು ಹೊಂದಿದೆ. ಜಗತಿ, ತ್ರಿಪಟ್ಟಿಕ, ಕುಮುದಗಳ ಪಟ್ಟಿಕ, ಭಿತ್ತಿ ಕೋಷ್ಠಗಳಿವೆ. ಕೋಷ್ಠಗಳಲ್ಲಿ ಮೂರ್ತಿ ಇಲ್ಲದೆ ಖಾಲಿ ಇದೆ. ಭಿತ್ತಿಯಲ್ಲಿ ಅರೆಕಂಬಗಳಿದ್ದು ಪಟ್ಟಿಕೆಗಳನ್ನು ಇಟ್ಟಿರುತ್ತಾರೆ. ವಲಭಿಯಲ್ಲಿ ಕಪೋತಗಳಿದ್ದು ಸಿಂಹವಕ್ತ್ರವನ್ನು ಒಳಗೊಂಡಿದೆ. ಪ್ರಸ್ತಾರವು ಚೌಕಾಕಾರವಾಗಿ ಇದೆ. ಶಿಖರವನ್ನು ಸಹ ಹೊಂದಿದೆ. ಗರ್ಭಗುಡಿಯು ಚಿಕ್ಕದಾಗಿದ್ದು ವಿಮಾನ ಗೋಪುರವನ್ನು ಸೊಗಸಾಗಿ ರಚಿಸಲಾಗಿದೆ. ಮೇಲೆ ಗಾರೆಯಿಂದ ಮಾಡಿರುವ ಕಳಶವಿದೆ. ಈ ಗೋಪುರವು ಇತ್ತೀಚಿನ ದಿನಗಳಲ್ಲಿ ಜೀರ್ಣೋದ್ಧಾರ ಮಾಡಿರಬಹುದು ಎಂದು ಎನಿಸುತ್ತದೆ. ನಾಲ್ಕು ಕಡೆ ಗರ್ಭಾಂಕಣದ ಭಾಗವು ಕಿರಿದಾಗಿದ್ದು ನಾಲ್ಕು ಕಡೆ ನಂದಿ ನಾಲ್ಕು ದಿಕ್ಕುಗಳಿಗೂ ಮುಖ ಮಾಡಿದೆ. ನವರಂಗದ ಭಾಗವು ವಿಶಾಲವಾಗಿದೆ. ಮುಖಮಂಟಪದ ಮುಂದೆ ಗಂಗರ ಕಾಲದ ಎರಡೂವರೆ ಅಡಿ ಎತ್ತರದ ನಂದಿ ವಿಗ್ರಹವಿದ್ದು ಬಲಿಪೀಠವೂ ಇದೆ. ನವರಂಗದಲ್ಲಿ ಆರು ಸ್ವತಂತ್ರ ಕಂಬಗಳಿದ್ದು ತಳಭಾಗ ಚೌಕಾಕಾರವಾಗಿದೆ. ಅನಂತರ ಅಷ್ಟಪಟ್ಟಿಕೆಗಳನ್ನು ಹೊಂದಿರುವಂತಹ ಒಂದು ದಂಡವಿದೆ.
ದೇವಾಲಯದ ಮೇಲ್ಭಾಗ ಚತುರ್ಮುಖವಾಗಿದ್ದು ಅಷ್ಟಪಟ್ಟಿಕೆಯಿಂದ ಕೂಡಿದೆ. ಸರಳ ಬೋದಿಗೆಯನ್ನು ಹೊಂದಿರುವ ಕಂಬಗಳಿಂದ ಆವೃತವಾಗಿದೆ. ನವರಂಗದಲ್ಲಿ ಪಶ್ಚಿಮಾಭಿಮುಖವಾಗಿ ಮೂರು ಅಡಿ ಎತ್ತರದ ನಂದಿಯನ್ನು ಅಧಿಷ್ಠಾನದ ಮೇಲೆ ರಚಿಸಲಾಗಿದೆ. ದೇವಾಲಯದ ಬಲಭಾಗದಲ್ಲಿ ಮಹಿಷಾಸುರ ಮರ್ದಿನಿ ಶಿಲ್ಪವಿದ್ದು ಮಹಿಷನನ್ನು ತ್ರಿಶೂಲದಿಂದ ಚುಚ್ಚುತ್ತಿರುವ ಭಂಗಿಯಲ್ಲಿದೆ. ಮಹಿಷಮರ್ದಿನಿಯು ನಾಲ್ಕು ಕೈಗಳನ್ನು ಹೊಂದಿದ್ದು ದೇವಾಲಯದ ಬಲಭಾಗದಲ್ಲಿ ಒಂದೂವರೆ ಅಡಿಯಿಂದ ಕೂಡಿರುವ ಗಂಗರ ಕಾಲದ ನಂದಿ ವಿಗ್ರಹ ಮನಮೋಹಕವಾಗಿದೆ. ನವರಂಗದ ಬಲಪಾರ್ಶ್ವದಲ್ಲಿ ಯೋಗಿನಿಯ ಚಿತ್ರವಿದೆ. ಅಂತರಾಳದಲ್ಲಿ ಚತುರ್ಮುಖ ತಳವನ್ನು ಹೊಂದಿರುವಂತಹ ಆರು ಕಂಬಗಳಿವೆ. ಅದರ ಮೇಲ್ಭಾಗ ಅಷ್ಟಮುಖ ಪಟ್ಟಿಕೆಯೊಡನೆ ಸರಳ ಬೋದಿಗೆಯನ್ನು ಒಳಗೊಂಡಿದೆ. ಅಂತರಾಳದಲ್ಲಿ ಪಶ್ಚಿಮಾಭಿಮುಖವಾಗಿ ಕುಳಿತಿರುವ ನಂದಿ ವಿಗ್ರಹವಿದೆ. ಇದು ಎರಡೂವರೆ ಅಡಿ ಎತ್ತರವಿದ್ದು ಗಂಗರ ಕಾಲದ ರಚನೆ ಎಂದು ಸುಲಭವಾಗಿ ಗುರುತಿಸಬಹುದಾಗಿದೆ. ಗರ್ಭಗುಡಿ ಚಿಕ್ಕದಾಗಿದ್ದು ಅಧಿಷ್ಠಾನದ ಸುಮಾರು ಮೂರು ಅಡಿ ಎತ್ತರವಿರುವ ಶಿವಲಿಂಗವನ್ನು ಪ್ರತಿಷ್ಠಾಪಿಸಲಾಗಿದೆ. ಕಪ್ಪು ಮತ್ತು ಬಿಳಿಯ ಕಲ್ಲುಗಳ ಮಿಶ್ರಣದಿಂದ ಕೂಡಿದ್ದು ನೋಡಲು ಅಂಡಾಕಾರವಾಗಿದೆ. ಗಂಗರ ಕಾಲದ ಪ್ರಾಚೀನತೆಯನ್ನು ಈ ದೇವಾಲಯವು ಉಳಿಸಿಕೊಂಡು ಬಂದಿದೆ. ಗೋಪುರಾಕೃತಿಯಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆಗಳನ್ನು ಮಾಡಿಕೊಂಡಿದೆ. ದೇವಾಲಯದ ಹೊರಭಿತ್ತಿಯಲ್ಲಿ ಯಾವುದೇ ವ್ಯತ್ಯಾಸವಿಲ್ಲದೆ ಪ್ರಾಚೀನತೆಯನ್ನು ಕಾಯ್ದುಕೊಳ್ಳಲಾಗಿದೆ. ಆಲ್ಗೋಡು, ವರಕೋಡು, ವರುಣ, ವಾಜಮಂಗಲ ಇದು ಪುರಾತನ ಅಂತಾರಾಜ್ಯ ಹೆದ್ದಾರಿಯಾಗಿತ್ತು. ಈ ಮಾರ್ಗದಲ್ಲಿಯೇ ರಾಜರುಗಳು, ಸೈನಿಕರು, ವರ್ತಕರು, ಯಾತ್ರಾರ್ಥಿಗಳು ಸಂಚರಿಸುತ್ತಿದ್ದು ಜೈನ ಯತಿಗಳು ಈ ಕ್ಷೇತ್ರದಲ್ಲಿಯೇ ತಮ್ಮ ಸಲ್ಲೇಖನ ವ್ರತವನ್ನು ಸ್ವೀಕರಿಸಿ ತ್ರಿದಿವವನ್ನು ಪಡೆಯಲು ಹವಣಿಸುತ್ತಿದ್ದರೆಂದು ತಿಳಿದು ಬಂದಿದೆ. ಇಲ್ಲಿ ನಾವು ನೋಡುತ್ತಿರುವ ಕಂಬಗಳು ಪ್ರಾಚೀನ ಜೈನ ದೇವಾಲಯದ ಅವಶೇಷಗಳು. ಈ ಗ್ರಾಮದಲ್ಲಿ ನಾವು ಹಲವಾರು ವೀರಗಲ್ಲುಗಳನ್ನು ನೋಡಬಹುದಾಗಿದ್ದು ಪ್ರಾಚೀನ ಕಾಲದಿಂದಲೂ ಈ ಭೂಮಿಯಲ್ಲಿ ಯುದ್ಧಗಳು ನಡೆದಿರುವುದು ಗೊತ್ತಾಗುತ್ತದೆ. ಅವುಗಳಲ್ಲಿ ಕೆಲವನ್ನು ನಿಮ್ಮ ಗಮನಕ್ಕೆ ತರಬಯಸುತ್ತೇನೆ. ಕಾಳಗದ ವೀರಗಲ್ಲು. ನವಗತಿ ಎರೆಬೀರಯ್ಯ ಮತ್ತು ಉತ್ಸವಗೌಡನ ನಡುವೆ ನಡೆದ ಕಾಳಗದಲ್ಲಿ ಹೋರಾಡಿ ಮಡಿದ ಎರೆಬೀರಯ್ಯನಿಗೆ ಎರಡು ಖಂಡುಗ ಭೂಮಿಯನ್ನು ದಾನವಾಗಿ ಬಿಟ್ಟಿರುವ ವಿವರವಿದೆ. ಗೊಗ್ಗಿಯ ಅಧಿಕಾರಿ ಕೊನೆ ಮೊಮ್ಮಗನಾದ ಎರೆಯಂಗನು ಪುಲಕೇಶಿ ಮತ್ತು ಬೂದಿಗನ ನಡುವೆ ನಡೆದ ಕಾಳಗದಲ್ಲಿ ಪುಲಕೇಶಿಯೊಡನೆ ಕುದುರೆಕಾರನನ್ನು ಕೊಂದು ಸತ್ತ ವಿವರವು ಈ ವೀರಗಲ್ಲಿನಲ್ಲಿದೆ. ಮತ್ತೊಂದು ವೀರಗಲ್ಲಿನ ಶಾಸನದಲ್ಲಿ ಗೊಗ್ಗಿಯ ಸಂಗವಳ್ಳಿಯ ಮೇಲೆ ಆಕ್ರಮಣ ಮಾಡಿ ಸತ್ತ ವಿವರವನ್ನು ದಾಖಲಿಸಲಾಗಿದೆ. ಹೀಗಾಗಿ ಇದು ಚಾಲುಕ್ಯರ ಕಾಲದ ಹತ್ತನೇ ಶತಮಾನದ ಶಾಸನ ಎಂದು ಗುರುತಿಸಬಹುದಾಗಿದೆ.
ಬಸರಿ ಕಲ್ಲಿನ ಮೇಲೆ ಇರುವ ಶಾಸನವು ಸುಮಾರು ಎಂಟನೇ ಶತಮಾನಕ್ಕೆ ಸೇರಿದ ಶ್ರೀ ಪುರುಷನ ಕಾಲದ್ದೆಂದು ಹೇಳಲಾಗಿದ್ದು, ಈ ಶಾಸನದಲ್ಲಿ ಅರವಟ್ಟಿಗಳ ಅರಸ ಚೊತ್ತಮ್ಮನು ಎಡತೊರೆನಾಡು ಸಾಸಿರವನ್ನು ಆಳ್ವಿಕೆ ಮಾಡುತ್ತಿದ್ದನೆಂದು ತಿಳಿಸುತ್ತದೆ. ಅದರ ಮುಂದಿನ ಭಾಗ ಅಸ್ಪಷ್ಟವಾಗಿದೆ. ಅಂದರೆ ಸೈನ್ಯವು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗುವಾಗ ಬರುವಾಗ ಬಾಳಾಳ್ಗಳಿಗೆ ಆಹಾರವನ್ನು ಒದಗಿಸುವ ಆಹಾರ ಕೇಂದ್ರವಾಗಿತ್ತು. ಅದರ ಏರ್ಪಾಡಿಗಾಗಿ ಈ ಶಾಸನವನ್ನು ಹಾಕಿಸಿರುವುದಾಗಿ ವಿದ್ವಾಂಸರು ತಿಳಿಸುತ್ತಾರೆ. ಈ ಗ್ರಾಮವು ದಂಡಿನ ದಾರಿಯಲ್ಲಿದ್ದು ಆಹಾರವನ್ನು ಏರ್ಪಡಿಸುವ ಜವಾಬ್ದಾರಿಯನ್ನು ಈ ಊರಿನವರಿಗೆ ವಹಿಸಿದ್ದರು. ಊರಿಂದ ಊರಿಗೆ ಹೋಗುವ ವರ್ತಕ ಸಮೂಹಗಳಿಗೆ, ರಾಜಮನೆತನದವರಿಗೆ ಹಾಗೂ ಯತಿಗಳಿಗೆ ಇಂತಹ ಸೌಲಭ್ಯವನ್ನು ಒದಗಿಸುತ್ತಿದ್ದ ಅಂಶ ಚೋಳರ ಶಾಸನಗಳಲ್ಲೂ ಕಂಡುಬರುತ್ತದೆ. ಆದ್ದರಿಂದ ಈ ಶಾಸನದ ಪ್ರಕಾರ ಕರ್ನಾಟಕದಲ್ಲಿಯೂ ಇಂತಹ ಏರ್ಪಾಡುಗಳು ಇತ್ತು ಎಂದು ತಿಳಿಸುವ ಅತ್ಯಂತ ಪ್ರಾಚೀನ ಮತ್ತು ಮುಖ್ಯವಾದ ಶಾಸನ ಇದಾಗಿದೆ. ಹೀಗೆ ವರುಣ ಗ್ರಾಮವು ಅತ್ಯಂತ ಪ್ರಾಚೀನ ಐತಿಹಾಸಿಕ, ಧಾರ್ಮಿಕ, ಆರ್ಥಿಕ ಶಕ್ತಿ ಕೇಂದ್ರವಾಗಿದ್ದು ಪ್ರಸ್ತುತ ಗತವೈಭವವನ್ನು ಕಳೆದುಕೊಂಡಿದೆ. ಆದರೆ ಸುಂದರ ದೇವಾಲಯ, ಅಲ್ಲಿನ ವಾಸ್ತುಶಿಲ್ಪ, ಶಿಲ್ಪಕಲಾಕೃತಿಗಳು ಪ್ರವಾಸಿಗರನ್ನು, ಭಕ್ತಾದಿಗಳನ್ನು ಕೈಬೀಸಿ ಕರೆಯುತ್ತಿದೆ. ಒಮ್ಮೆ ಈ ದೇವಾಲಯವನ್ನು ದರ್ಶಿಸಿ ಸುಂದರವಾದಂತಹ ಮಹಾಲಿಂಗೇಶ್ವರರನ್ನು, ಮಹಿಷಾಸುರ ಮರ್ದಿನಿಯನ್ನು, ಸಪ್ತಮಾತೃಕೆಯರನ್ನು ದರ್ಶಿಸಿ ಅವರ ಆಶೀರ್ವಾದವನ್ನು ಪಡೆದು ಪುನೀತರಾಗಿ. ಕರ್ನಾಟಕವನ್ನು ಆಳಿದ ರಾಜಮನೆತನಗಳಲ್ಲಿ ತಲಕಾಡಿನ ಗಂಗರು ಪ್ರಸಿದ್ಧ ರಾಜಮನೆತನವಾಗಿದ್ದು ಸುದೀರ್ಘವಾದಂತಹ ಆಡಳಿತ ನಡೆಸಿದ ಇತಿಹಾಸವಿದ್ದರೂ ಸಹ ಸರಿಯಾದ ಅಧ್ಯಯನವಿಲ್ಲದೆ, ಅಧ್ಯಯನ ಮಾಡಿದ್ದರೂ ಪ್ರಚಾರದ ಕೊರತೆಯಿಂದಾಗಿ ಜನರನ್ನು ತಲುಪುವುದರಲ್ಲಿ ವಿಫಲವಾಗಿದೆ. ಜನಾನುರಾಗಿ ತಲಕಾಡಿನ ಗಂಗರ ಆಡಳಿತ ವ್ಯವಸ್ಥೆ, ಅವರು ಬಳಸಿಕೊಂಡಿದ್ದಂತಹ ಆಧುನಿಕ ತಂತ್ರಜ್ಞಾನಗಳು, ಯುದ್ಧ ಕೌಶಲಗಳು, ಸಾಹಿತ್ಯ ಪ್ರಕಾರಗಳು ಜನರಿಗೆ ತಲುಪಲು ಈಗಲಾದರೂ ಗಂಗೋತ್ಸವದಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಿ ಅಧ್ಯಯನ ಪೀಠ ತೆರೆಯಲು ತಲಕಾಡು ಅಭಿವೃದ್ಧಿ ಪ್ರಾಧಿಕಾರ ರಚಿಸಿ ಸುದೀರ್ಘ ರಾಜಪರಂಪರೆಯನ್ನು ಹೊಂದಿರುವಂತಹ ತಲಕಾಡನ್ನು ಅಭಿವೃದ್ಧಿಪಡಿಸಬೇಕೆಂದು ಸಾರ್ವಜನಿಕರು ಹಾಗೂ ಇತಿಹಾಸಕಾರರು ಬಹಳ ದಿನಗಳಿಂದ ಬೇಡಿಕೆಯನ್ನು ಇಡುತ್ತಲೇ ಬಂದಿದ್ದಾರೆ. ಬೇಡಿಕೆಯು ಈಡೇರಿ ಎಲ್ಲರೂ ಸಂಭ್ರಮಿಸುವ ಕ್ಷಣಗಳು ಬೇಗ ಬರಲೆಂದು ಹಾರೈಸುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಇದೇ ಗ್ರಾಮದಲ್ಲಿಯೇ ಇರುವ ತಲಕಾಡು ಪಂಚಲಿಂಗ ದರ್ಶನದಂತೆಯೇ ಅಪರೂಪ ಹಾಗೂ ವಿಶಿಷ್ಟವಾದಂತಹ ಪ್ರಾಚೀನ ಹಾಗೂ ಐತಿಹಾಸಿಕ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.
ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.